ಶ್ರೀ ಗಣೇಶಾಯ ನಮಃ, ಶ್ರೀ ದುರ್ಗಾಯ ನಮಃ, ಓಂ ನಮಃ ಶಿವಾಯ. ವೀಕ್ಷಕರೇ, ಯೋಗಿನ ವಿಚಾರ, ನಾವು ದಿನಕ್ಕೆ ಸ್ವಲ್ಪ ಸಮಯನಾದರೂ ಮಣ್ಣಿನ ಮೇಲೆ ನಡೆಯುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ನಮ್ಮ ಪಾದವನ್ನು ಮಣ್ಣಿನ ಮೇಲೆ ನಡೆಸಬೇಕು. ಕಾರಣ ಏನಂದರೆ ವೀಕ್ಷಕರೇ, ಇವತ್ತಿನ ದಿನ ನಾವು ಮಣ್ಣನ್ನು ಮರಿತಾ ಇದ್ದೀವಿ. ಚಪ್ಪಲ್ಲು, ಬೂಟು, ಶೂ ಅದನ್ನು ಇದನ್ನು ಹಾಕ್ಕೊಳ್ತಾ ಮಕ್ಕಳಿಗೂ ಹೌದು, ನಾವು ಹೌದು. ಆದರೆ ಸಿಮೆಂಟಿನ ನೆಲದ ಮೇಲೆ ನಡೀತೇವೆ, ಟೈಲ್ಸ್ ಮೇಲೆ ನಡೀತೇವೆ. ಆದರೆ ನಾವು ಮಣ್ಣಿನ ಮೇಲೆ ಯಾರು ಕೂಡ ನಡೆಯೋದೇ ಇಲ್ಲ ಇವತ್ತಿನ ದಿನ, ತುಂಬಾ ಕಡಿಮೆ. ಮುಳ್ಳು ಕಲ್ಲು ಮೇಲೆಲ್ಲ ನಡೀರಿ ಅಂತ ನಾನು ಹೇಳೋದಿಲ್ಲ ನಿಮಗೆ. ಮಣ್ಣಿನ ಮೇಲೆ ನಾವು ಯಾಕೆ ನಡಿಬೇಕು ಅಂದರೆ, ನಮ್ಮ ಪಾದಸ್ಪರ್ಶ ನೆಲದ ಮೇಲೆ ಆದಾಗ ನಮಗೆ ಆ ಭೂಮಿಯಿಂದ ಸಿಗುವಂತಹ ತುಂಬಾ ಶಕ್ತಿ, ಕೆಲವೊಂದು ನಮಗೆ ಕಣ್ಣಿಗೆ ಕಾಣದೇ ಇರುವಂಥ ಶಕ್ತಿಯ ಭೂಮಿ ಮೇಲೆ ಇರುತ್ತದೆ. ಈ ಭೂಮಿ ಇರೋದ್ರಿಂದನೇ ನಾವಿರೋದು, ಒಳ್ಳೆ ಮಣ್ಣಿರೋದ್ರಿಂದನೇ ನಾವಿರೋದು. ಈ ಮಣ್ಣಲ್ಲಿ ಬೆಳೆದ ಗಿಡದಿಂದನೇ ನಾವು ಪ್ರತಿಯೊಂದನ್ನು ಆಯ್ದುಕೊಂಡು ತಿಂತಾ ಇರೋದು ಇವತ್ತಿನ ದಿನ. ಇದನ್ನೆಲ್ಲ ನಾವು ತುಂಬಾ ಮರ್ತಿದ್ದೇವೆ. ಅದಕ್ಕೆ ಉದಾಹರಣೆ ಕೊಡ್ತೇನೆ ನಿಮ್ಗೆ ಒಂದ್ಸಲ. ನಾನು ಸಂಚಾರಕ್ಕೆ ಹೋದಾಗ ಚಪ್ಪಲ್ ಹಾಕ್ಕೊಂಡೆ ನಾನು ಎಲ್ಲ ಕಡೆ ಹೋಗಿರೋದು, ಟ್ರೈನ್ ಮೇಲೆ ಹೋಗಿರೋದು. ಮತ್ತು ಇಳಿದ್ರೆ ಅಲ್ಲಿ ಸಿಮೆಂಟ್ ರೋಡು ಇಲ್ಲ ಡಾಂಬರ್ ರೋಡು, ಮತ್ತು ಚಪ್ಪಲ್ ತೆಗೆದ್ರೆ ಮತ್ತು ದೇವಸ್ಥಾನದಲ್ಲಿ ಕೆಲವು ದೇವಸ್ಥಾನ ಸಿಮೆಂಟಿಂದು, ಇನ್ನು ಕೆಲವು ದೇವಸ್ಥಾನ ಕಲ್ಲಿನ ಶಿಲೆದು. ಅದರಲ್ಲೂ ಇವತ್ತಿನ ದಿನ ಅಂತೂ ಜಾಸ್ತಿ ಸಿಮೆಂಟಿಂದೇ ನೆಲ ಮಾಡಿರ್ತಾರೆ ದೇವಸ್ಥಾನಕ್ಕೆ ಕೂಡ. ಅದಕ್ಕೆ ನಾನು ಅಲ್ಲಿ ಏನಾಯ್ತು ಗೊತ್ತಾ, ಸಂಚಾರಕ್ಕೆ ಹೋದಾಗ ನಾನು ನಡೆದಾಡಿರೋದು ಮಣ್ಣಲ್ಲಿ. ನಾನು ನಮ್ಮ ಭೂಮಿಯಲ್ಲಿ ನಮ್ಮ ದೇವಸ್ಥಾನದಲ್ಲಿ ಇದ್ದರೆ ನಾನು ಜಾಸ್ತಿ ಮಣ್ಣಲ್ಲಿ ನಡೀತಾ ಇದ್ದೆ. ದಿನಕ್ಕೆ ಒಂದು ಏನೇ ಒಂದು ವರ್ಕ್ ಕೆಲಸ ಇದ್ರೂ ನಾನು ಸಾಮಾನ್ಯ ಮಣ್ಣಲ್ಲಿ ಕ ಬರೀ ಕಾಲಲ್ಲೇ ನಡೆದು ಹೋಗಿ ಎಲ್ಲ ಸಾಮಾನ್ಯ ನಾನು ಮಾಡ್ಕೊಳ್ತಾಯಿದ್ದೆ. ನೀರು ತರೋದಾಗಿರ್ಬೋದು, ನೀರು ಕುಡಿಯೋದಾಗಿರ್ಬೋದು, ಪ್ರತಿಯೊಂದು ನನ್ನ ದಿನಚರಿ. ಒಂದು ಸಲ ನಮ್ಮ ಭೂಮಿಯನ್ನು ಒಂದು ತಿರುಗಾಡೋದಾಗಿರ್ಬೋದು, ಇದೆಲ್ಲ ಮಾಡ್ಕೊಳ್ತಾ ಇದ್ದೆ. ಆಗ ನನಗೆ ಪಾದಕ್ಕೆ ಯಾವುದೇ ಸಮಸ್ಯೆ ಬಂದಿರಲಿಲ್ಲ, ಸರಿನಾ. ನಾನು ಯಾವಾಗ ಸಿಟಿಗೆ ಹೋದೆ, ಅಲ್ಲೆಲ್ಲ ಸಂಚಾರ ಮಾಡೋಕ್ಕೆ ಶುರು ಮಾಡಿದೆ, ಆಗ ನನ್ನ ಕಾಲೆಲ್ಲ ವೀಕ್ಷಕರೇ ಒಡೆಯೋಕ್ಕೆ ಶುರುವಾಗಿದೆ. ಪಾದದ ಹಿಂದೆ ಒಡಿತಿ ಹೇಗೆ ಹೊಡಿತಾ ಇದೆ ಅಂದರೆ ಹೀಟಿಗೆ, ಆ ಸಿಮೆಂಟಿನ ವಾಸನೆ ಹೀಟಿಗೆ ಪಾದ ಎಲ್ಲ ಒಡೆದು ಅಲ್ಲಿ ಗಾಯ ಆಗೋ ಥರ ದಿನದಿಂದ ದಿನಕ್ಕೆ ಅದು ಜಾಸ್ತಿ ಆಗ್ತಾನೇ ಬಂತು. ನನಗೆ ಉರಿ ತಡೆಯೋಕ್ಕಾಗ್ತಾನೇ ಇರಲಿಲ್ಲ, ಅಷ್ಟು ಕಷ್ಟ ಆಗ್ತಾಯಿತ್ತು ನನ್ನ ಪಾದಕ್ಕೆ. ಅದರಲ್ಲೂ ಚಪ್ಪಲ್ಲು ನನಗೆ ಸಮಸ್ಯೆ ಮಾಡೋಕ್ಕೆ ಶುರು ಮಾಡ್ತು. ಚಪ್ಪಲ್ಲು ಕೂಡ ನನಗೆ ನೋವು ನೋವಾಗಕ್ಕೆ ಶುರುವಾಯಿತು ಪಾದ. ಅಂದರೆ ಪಾದ ಸೌದು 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 ಅಷ್ಟು ಸುಸ್ತಾಗಿ ಹೋಯಿತು ನನಗೆ. ಆ ಸಿಮೆಂಟ್ ನೆಲದಲ್ಲಿ ನಡೆದಾಡಿ, ಆ ಡಾಂಬ್ರ ನೆಲದಲ್ಲಿ ನಡೆದು ನಡೆದಾಡಿ ಆ ಸಿಮೆಂಟ್ ದೇವಸ್ಥಾನಕ್ಕೆ ಹೋದಲು ಆ ಸಿಮೆಂಟ್ ಇದ್ರ ಮೇಲೆ ನಡೆದಾಡಿ ನನಗೆ ಎಷ್ಟು ಸಾಕಾಯಿತು ಅಂದರೆ, ಯಾವಾಗಲಾದರೂ ನಾನು ನಮ್ಮ ದೇವಸ್ಥಾನಕ್ಕೆ ಬರ್ತೀನಪ್ಪ ಅನ್ನುವಷ್ಟಾಯಿತು. ಸ್ವಲ್ಪ ಟಾರ್ಗೆಟ್ ಇತ್ತು ನನಗೆ, ಇಂತಿಷ್ಟು ದೇವಸ್ಥಾನಗಳನ್ನು ನೋಡಿ ಒಂದು ದರ್ಶನ ಮಾಡಬೇಕು, ಒಂದು ಆಶೀರ್ವಾದ ಪಡೆಯಬೇಕು ಅಂತ. ಅಷ್ಟು ಬೇಗ ಬೇಗ ಮುಗಿಸ್ಕೊಂಡು ನಾನು ಯಾವಾಗ ನಮ್ಮ ದೇವಸ್ಥಾನಕ್ಕೆ, ನಮ್ಮ ಭೂಮಿಗೆ ಬಂದೆ, ನನಗೆ ಆರಾಮಾಯಿತು. ಎರಡೇ ದಿನದಲ್ಲಿ ನನಗೆ ಪಾದಕ್ಕೆ ಆಗಿರುವಂತಹ ಒಡೆದು ಹೋಗಿರುವಂತಹ ಗಾಯಗಳು, ಹಾಗೆ ನೋವು ಪ್ರತಿಯೊಂದೂ ನನಗೆ ಒಂದು ಟ್ವೆಂಟಿ ಫೋರ್ ಹವರ್ಸಲ್ಲೇ ನನಗೆ ಎಲ್ಲ ನಿವಾರಣೆ ಆಗ್ತಾ ಬಂತು, ಕಡಿಮೆ ಆಗ್ತಾ ಬಂತು. ಒಂದು ಫೋರ್ಟಿ ಏಯ್ಟ್ ಅವರ್ಸಲ್ಲಂತೂ ಪೂರ್ತಿಯಾಗಿ ನಿವಾರಣೆ ಆಗೋಯ್ತು. ನಾನು ಆಗಾಗ ಗ್ರಹಿಸಿದೆ, ಓ ನಾನು ಸಂಚಾರಕ್ಕೆ ಹೋದಾಗ ನಡೆದಾಡಿರೋದು ಸಿಮೆಂಟು ನೆಲ, ಸಾಂಬ್ರ ರೋಡು, ಸಿಮೆಂಟ್ ರೋಡು, ಮತ್ತು ದೇವಸ್ಥಾನಕ್ಕೆ ಹೋದಾಗಲೂ ಸಿಮೆಂಟ್ ರೋಡು. ಚಪ್ಪಲ್ ತೆಗೆದಿದ್ದೇ ಇಲ್ಲ, ಚಪ್ಪಲ್ ಹಾಕ್ಕೊಂಡೇ ಇರೋದು. ಚಪ್ಪಲ್ ತೆಗೆದ್ರೆ ಸಿಮೆಂಟ್ ನೆಲದ ಮೇಲೆ ಓಡಾಡೋದು. ಇದೇ ಕಾರಣ ನನ್ನ ಕಾಲು ಒಡಿಲಿಕ್ಕೆ ಅಂತ ನಾನು ಗ್ರಹಿಸ್ಕೊಂಡು ನಾನು ನಿಮಗೆ ಈ ವಿಷಯನ ನಿಮಗೆ ಮುಂದೆ ಹೇಳ್ತಾ ಇದ್ದೇನೆ. ಸರಿ, ಯಾವ್ದಾದ್ರು ಒಂದು ಸಂಪೂರ್ಣವಾಗಿ ತಿಳ್ಕೊಬೇಕಲ್ವ. ಅದಕ್ಕೆ ಬರೀ ಕಾಲೊಡೆಯೋ ಸಮಸ್ಯೆ ಒಂದೇ ಅಲ್ಲ ವೀಕ್ಷಕರೇ, ನಮ್ಮ ದೇಹಕ್ಕೆ ಇನ್ನೂ ಬೇಕಾಗುವ ಒಂದು ಕೆಲವು ಒಂದು ಶಕ್ತಿಯ ಒಂದು ಒಂದು ಶಕ್ತಿಯ ಒಂದು ಶಕ್ತಿಯನ್ನು ನಮಗೆ ಕಳಿಸ್ತಾನೆ ಇರುತ್ತದೆ ನೆಲ. ಹಿಂದೆ ನೀವು ಸಿದ್ಧಿ ಸಾಧಕರೆಲ್ಲ ಹಿಂದೆನೂ ನೋಡಿರ್ಬೋದು, ಇವತ್ತಿನೂ ನೋಡಿರ್ಬೋದು, ಅವರು ಬರೀ ಕಾಲಲ್ಲೇ ನಡೆದಾಡ್ತಾರೆ ಪಾಪ. ಆ ಡಾಂಬ್ ರೋಡಲ್ಲೂ ನಡೆದಾಡ್ತಾ ಹೋಗ್ತಾರೆ, ಆ ಗೊಜ್ಜೆಲ್ಲ ಕಾಲಿಗೆ ತಾಗುತ್ತದೆ, ಸರಿನಾ? ಅಂದರೆ ಏನು ತಿಳ್ಕೊಂಡಿದ್ದಾರೆ ಅಂದರೆ ಬರೀ ಕಾಲಲ್ಲೇ ಹೋಗಬೇಕು, ನನ್ನ ಕಾಲಿಗೆ ಏನೋ ತುಂಬ ಗಾಯ ಆಗಿರುತ್ತೆ ಅವರಿಗೆಲ್ಲ, ಅರ್ಥ ಆಯ್ತಾ? ಆದರೆ ಬರೀ ಮಣ್ಣು ನೆಲದ ಮೇಲೆ ಹೋದರೆ ನಮಗೆ ಯಾವುದೇ ರೀತಿಯ ಪೆಟ್ಟಾಗುವುದಿಲ್ಲ ಕಾಲಿಗೆ, ನೋಡಿ ಬೇಕಿದ್ರೆ. ಮತ್ತು ನಮಗೆ ಸೂಕ್ಷ್ಮತೆ ಕೂಡ ನಮಗೆ ಕಾಣಿಸ್ತದೆ. ಸೂಕ್ಷ್ಮತೆ ಅಂದರೆ ಏನು ಸೂಕ್ಷ್ಮತೆ ಅಂದರೆ, ಹೌದು ಅಲ್ಲಿ ಕಲ್ಲಿದೆ, ಅಲ್ಲಿ ಮುಳ್ಳಿದೆ, ಅಲ್ಲಿ ಇನ್ನೇನೋ ಇದೆ ಅಂತ ನಾವು ಜಾಸ್ತಿ ಬರೀ ಕಾಲಲ್ಲೇ ಹೋಗ್ತೀವಿ ಅಂದರೆ, ಚಪ್ಪಲ್ ಹಾಕದೆ ಹೋಗ್ತೀವಿ ಅಂದರೆ ಜಾಸ್ತಿ ನಾವು ಗ್ರಹಿಸ್ತೀವಿ, ಏನಿದೆ, ಮುಳ್ಳಿದೆಯೋ ಕಲ್ಲಿದೆಯೋ ಅಥವಾ ಚಿನ್ನ ಏನಾದರೂ ಕೆಳಗಡೆ ಬಿದ್ದಿದೆಯೋ, ದುಡ್ಡು ಬಿದ್ದಿದೆಯೋ. ನೀವು ಬೇಕಿದ್ರೆ ನೋಡಿ, ಯಾರು ಚಪ್ಪಲ್ ಜ ಕಡಿಮೆ ಪ್ರಮಾಣದಲ್ಲಿ ಹಾಕ್ತಾರೆ ಅಂಥವರಿಗೆ ದುಡ್ಡು, ಚಿನ್ನ ಮತ್ತು ಬೆಳ್ಳಿ ಎಲ್ಲ ಸಿಗೋದು ಯಾರಾದರೂ ಕಳೆದೋದ್ರೆ. ಯಾಕಂದರೆ ದೇವಸ್ಥಾನಕ್ಕೆ ಹೋದಾಗಲೂ ಎಲ್ಲರ ಕಣ್ಣು ಮೇಲೆ ಇರ್ತದೆ, ಆದರೆ ಚಪ್ಪಲ್ ಹಾಕ ಹಾಕದೇ ಇರೋರ ಕಣ್ಣು ಮಾತ್ರ ಕೆಳಗಡೆ ಇರ್ತದೆ. ಯಾಕಂದರೆ ಅವರು ಅಭ್ಯಾಸ ಆಗಿರ್ತದೆ ಕೆಳಗಡೆ ನೋಡಿ ನೋಡಿ ನೋಡಿ. ಯಾಕಂದರೆ ಅಲ್ಲಿ ಮುಳ್ಳಿದೆಯೋ, ಅಲ್ಲಿ ಕಲ್ಲಿದೆಯೋ, ಅಲ್ಲಿ ಕಾಲೇ ಚುಚ್ಚಬಹುದು ಅಂತೆಲ್ಲ ಅವರು ಕಾಲು ಬೇರೆ ಕಡೆ ಇಡಬೇಕಲ್ಲ, ಇಲ್ಲಾಂದರೆ ಚುಚ್ಚುತ್ತದಲ್ಲ, ಅರ್ಥ ಆಯ್ತಾ? ಅದಕ್ಕೆ ಈ ವಿಚಾರವಾಗಿ ನಾನು ನಿಮ್ಗೆ ತಿಳಿಸ್ತೇನೆ. ಆದರೆ ಕಳೆದೋದ್ರೆ ನಿಮ್ಮ ಸಾಮಗ್ರಿಗಳನ್ನು ನೀವು ಹುಡುಕಬೇಕು ಅಂದ್ರೂ ಕಷ್ಟ. ನಿಮ್ಮ ದುಡ್ಡೇ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಬಿದ್ದು ಹೋಯಿತು ಅಂದ್ರೂ ನಿಮಗೆ ಬೇರೆಯವರೇ ಹೇಗೆ ಕೊಡ್ತಾರೆ ಆ ಸಮಯದಲ್ಲಿ, ವಿಚಾರ ಮಾಡಿ. ಇಲ್ಲ ಹೇಗೆ ಕೊಡ್ತಾರೆ, ಇಲ್ಲ ಅವ್ರು ಹೇಗೆ ಕೊಡ್ತಾರೆ ಸುಮ್ಮನೆ, ಸರಿನಾ? ಯಾಕಂದರೆ ನಿಮಗೆ ಕೆಳಗಡೆ ಗ್ರಹಿಸುವಂಥ ಸಮಯ ನಿಮ್ಗೆ ಇರೋದಿಲ್ಲ, ಯಾಕಂದರೆ ಅಭ್ಯಾಸನೇ ಇರೋದಿಲ್ಲ ಅಲ್ಲ, ಸರಿನಾ? ಇಷ್ಟೆಲ್ಲ ವಿಚಾರ ಇದೆ, ಇನ್ನೂ ಹೆಚ್ಚಿನ ವಿಚಾರಗಳೇ ಇದೆ ವೀಕ್ಷಕರೇ.
ಇವತ್ತಿನ ವಿಷಯ ಅದೇ ಆಗಿತ್ತು. ಭೂಮಿ ಮೇಲೆ ನಾವು ಪಾದಸ್ಪರ್ಶ ಸ್ವಲ್ಪ ಸಮಯನಾದರೂ ಮಾಡಬೇಕು. ದಿನದಲ್ಲಿ ಒಂದು ಎರಡು ತಾಸಾದರೂ ಒಂದು ತೆಗೆದಿಡಬೇಕು. ಒಂದು ವಾಕಿಂಗ್, ಒಂದು ಜಾಕಿಂಗ್ ಅಥವಾ ಸ್ಲೋ ಆಗಿ ಒಂದು ನಡೆದು ಹೋಗುವಂಥ ಅಭ್ಯಾಸ ಬೆಳಗ್ಗೆಲ್ಲ ಸಾಮಾನ್ಯರಿಗೆ ಇದ್ದೇ ಇರ್ತದಲ್ವ. ಮಣ್ಣಿನ ಮೇಲೆ ಪಾದಸ್ಪರ್ಶ ಮಾಡ್ಕೊಂಡು ಹೋದರೆ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ. ಹಾಗೆ ಇನ್ನೂ ಹೆಚ್ಚಿನ ನಮಗೆ ಶಕ್ತಿಗಳು ಬರುತ್ತದೆ. ನೀವು ಹಾಗೆ ಯಾವುದೇ ಸಮಸ್ಯೆಗಳು ನಮಗೆ ಒಳಗಾಗೋದಿಲ್ಲ ನಾವು ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತೇನೆ. ನಮಸ್ತೆ ವೀಕ್ಷಕರೇ, ಜೈ ಶ್ರೀ ದುರ್ಗಾಂಬ.